ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಆ, ನಿನ್ನೆ ನಾನು ಒಂದು ಸೆವೆಂತ್ ಪೇ ಸರ್ಕಾರದ ಪರಿಷ್ಕೃತ ಆದೇಶದ ಬಗ್ಗೆ ಆ, ಒಂದು ಮಾಹಿತಿನ ಕಳಿಸಿದ್ದೆ. ಅದೇನೆಂದರೆ, ಏನು ಗೌರ್ಮೆಂಟ್ ಆರ್ಡ್ರ್ ಇತ್ತು ಅದನ್ನು ನಾನು ರೀಡ್ ಮಾಡಿದ್ದೆ. ಜಸ್ಟ್ ರೀಡ್ ಮಾಡಿ ಏನು ಮಾಡಿದೆ, ಒಂದು ನನಗೆ ಗೊತ್ತಿರೋದಷ್ಟನ್ನು ಒಂದಷ್ಟನ್ನು ಎಕ್ಸ್ಪ್ಲೈನ್ ಮಾಡಿದೆ. ಅಲ್ಲಿ ಏನಾಗಿದೆ, ಆಮ್, ಬಹಳಷ್ಟು ಆ, ಜನಕ್ಕೆ ಏನಾಗಿದೆ, ವೆಲ್ ಡನ್ ಸರ್ ಅಂತ ಹೇಳಿದ್ದಾರೆ, ಗುಡ್ ಅಂತ ಹೇಳಿದ್ದಾರೆ. ಇನ್ನು ಸ್ವಲ್ಪ ಆ, ಇನ್ನು ಕೆಲವರು ಒಂಚೂರು ಏನಂದರೆ, ಸರ್ ಇನ್ನೂ ಎಕ್ಸ್ಪ್ಲೇನ್ ಮಾಡಬೇಕಿತ್ತು, ಇನ್ನೂ ಸ್ವಲ್ಪ ಚೆನ್ನಾಗಿ ತಿಳ್ಕೊಂಡು ನೀವು ಎಕ್ಸ್ಪ್ಲೇನ್ ಮಾಡಬೇಕಿತ್ತು ಹಾಗೆ ಅಂತ ಒಂದಿಷ್ಟು ಹೇಳಿದ್ದಾರೆ. ಆ, ಇಲ್ಲಿ ಮತ್ತೆ ಪ್ರಶ್ನೆಗಳು ಕೇಳಿದ್ದಾರೆ. ಸರ್, ಕ್ಷೇಮಾಭಿವೃದ್ಧಿ ನೌಕರರಿಗೆ ಅನ್ವಯಿಸುತ್ತಾ ತಿಳಿಸಿ. ಆ, ಯಾರಿಗೆ ಅನ್ವಯಿಸುತ್ತೆ ಅಂತ ಅನ್ನೋದನ್ನು ನಾನು ಅದರಲ್ಲಿ ಹೇಳಿದ್ದೇನೆ. ಏನಂದರೆ, ಸರ್ಕಾರಿ ನೌಕರರು ಯಾರು ಪರ್ಮನೆಂಟ್ ಎಂಪ್ಲಾಯ್ಸ್ ಇರ್ತಾರೆ, ಈ ಕ್ಷೇಮಾಭಿವೃದ್ಧಿ ನೌಕರರು ಹೇಗೆ ಅಪಾಯಿಂಟ್ಮೆಂಟ್ ಆಗಿದ್ದಾರೆ ಅಂತ ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಯಾಕಂದರೆ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಅಪಾಯಿಂಟ್ ಆಗಿ ಪರ್ಮನೆಂಟ್ ಆಗಿರ್ತಾರೆ ಅಥವಾ ಪರ್ಮನೆಂಟ್ ರೆಗ್ಯುಲರೈಸ್ ಆಗಿರುತ್ತೆ, ಅದ್ರ ಎಲ್ಲ ಪ್ರೋಸೆಸ್ ಬೇರೆ ಬೇರೆ ಇರುತ್ತೆ. ಆಮೇಲೆ ಡೈರೆಕ್ಟ್ ಸೆಲೆಕ್ಷನ್ ಇರುತ್ತೆ. So the mode of appointment ಬೇರೆ ಬೇರೆ ಥರ ಇರುತ್ತೆ. ಹಾಗಾಗಿ ನಾನು ಅದನ್ನು ಸ್ಪಷ್ಟವಾಗಿ ನಿಮಗೆ ತಿಳಿಸ್ಕೊಡೋಕ್ಕಾಗೋದಿಲ್ಲ. ಆಮೇಲೆ ಎಪ್ಪತ್ತರಿಂದ ಎಂಬತ್ತು ವಯಸ್ಸಿರೋರಿಗೆ ಹತ್ತು ಪರ್ಸೆಂಟ್ ಜಾಸ್ತಿ ಆಗಿಲ್ವ ಸರ್ ಅಂತ ಹೇಳಿದ್ದಾರೆ. ಸರ್, ಈ ಮಾಹಿತಿಯನ್ನು ಯಾರು ಅದು ಈ ಕೊಟ್ಟಿರೋ ಆದೇಶದಲ್ಲಿ ತಿಳಿಸಿಲ್ಲ, ಹಾಗಾಗಿ ನಾವು ಏನು ಅಂತ ಹೇಳೋಕ್ಕಾಗಲ್ಲ. ನಾನು ನಿನ್ನೆ ಎಕ್ಸ್ಪ್ಲೇನ್ ಮಾಡುವಾಗ ಟೇಬಲಲ್ಲಿ ವೈಯಕ್ತಿಕ ವೇತನ ವೈ ವೇ ಅಂದರೆ ನಾನು ಓದುವಾಗ ಸಡನ್ನಾಗಿ ನನಗೆ ಅದು ಫ್ಲಾಶ್ ಆಗಲಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ಅದನ್ನು ವೈ ವೇ ಅಂತಲೇ ಕರೆದೆ. ಇದರಲ್ಲಿ ಎಲ್ಲಿದೆ ಅಂದರೆ, ಹಾಂ ಇಲ್ಲಿ ಬರುತ್ತೆ. ವೈ ವೇ ಅಂತ ಅನ್ನೋದು ನನಗೆ ಇಮಿಡಿಯೇಟ್ ಇಲ್ಲಿದೆ ನೋಡಿ. ವೈ ವೇ ಅಂದರೆ ವೈಯಕ್ತಿಕ ವೇತನ ಅದು. ಸೊ ಅದನ್ನು ಬಹಳಷ್ಟು ಜನ ಸರ್ ಇದು ವೈಯಕ್ತಿಕ ವೇತನ ಅಂತ ಬರುತ್ತೆ ಅಂತ ಹೇಳಿದರು. Then I am thankful to those people ಯಾರು ನನಗೆ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದೀರಾ, ಅವರಿಗೆ ನಾನು ಅಭಿನಂದಿಸ್ತೀನಿ. ಆಮೇಲೆ seventy to eighty age attain ten percent hike propose before revision but not sanctioned, orders ಯಾಕೆ ಇಶ್ಯೂ ಮಾಡಿಲ್ಲ ಅಂತ ಕೇಳಿದ್ದಾರೆ. ಆ, ನಾನು ಕೇಳ್ತಾ ಇದ್ದೇನೆ, ಯಾರು ಹೇಳ್ತಾ ಇಲ್ಲ ಹತ್ತು ಪರ್ಸೆಂಟ್ ಆ್ಯಡ್ ಮಾಡ್ತೀರಾ ಅಂತ. ಮತ್ತೆ ಎಲ್ಲ ಅಲ್ಲಿ ನೌಕರಿ ಅವ್ರಿಗೆ seventeen point five percent one ಇಯರಿಂದ ಕೊಡ್ತಿದ್ದಾರೆ, ಅಂದರೆ ಪಿಂಚಣಿ ಅವ್ರಿಗೆ ಕೊಡ್ತಿಲ್ಲ. ಈ ಬಗ್ಗೆ ಕೊಡ್ತಾರಾ ಪೆನ್ಷನ್ ಅವ್ರಿಗೆ, ಈ ಏ ಬಾಕಿ ಕೊಡ್ತಾರಾ ಪೆನ್ಷನ್ ಅವ್ರಿಗೆ ಅಂತ ಕೇಳಿದ್ದಾರೆ.
ಇದು ಒಂದು ಇದೇ ಥರದ್ದು ಸಿಮಿಲರ್ ಆಗಿರೋದು ಇನ್ನೊಂದು ಪ್ರಶ್ನೆ ಇದೆ ಸರ್. ಇದಕ್ಕೆ ನಾನು ಸ್ಪಷ್ಟವಾಗಿ ಏನು ಹೇಳೋಕ್ಕಾಗಲ್ಲ. ಯಾಕೇನು ಹೇಳೋಕ್ಕಾಗಲ್ಲ ಅಂದರೆ, ನಿನ್ನೆ ಬಂದಿರುವಂಥ ಆದೇಶದಲ್ಲಿ ನಾನು ಆದೇಶವನ್ನು ಓದ್ತಾ ಓದ್ತಾ ಹೋದಂಗೆಲ್ಲ ನನಗೇನಾಯಿತು ಅಂತ ಹೇಳಿದರೆ, ಈ ಹಿಂದೆ ಏನು ಏಳನೇ ವೇತನ ಸ್ಯಾಂಕ್ಷನ್ ಆರ್ಡರ್ ಬಂದಿತ್ತಲ್ಲ ಕರ್ನಾಟಕ ಸರ್ಕಾರ ನಡಾವಳಿದು, ಅದರಲ್ಲಿರುವ ಎಲ್ಲ ಅಂಶಗಳು ಸೇಮ್ ಸೇಮ್ ರಿಪೀಟ್ ಆಗಿತ್ತು. ಹಾಗಾಗಿ ನಾನೇನು ಮಾಡ್ತಾ ಇದ್ದೆ, ಒಂದೊಂದು ವರ್ಡ್ಗಳನ್ನು ಜಂಪ್ ಮಾಡಿಸ್ತಾ ಇದ್ದೆ. ಈ ಉಪಬಂಧಿತವಾದಂಥ ಅಂತ ಈ ಈ ಥರ ಪದಗಳೇನಿದಾವೆ ಇವುಗಳನ್ನು ನಾನೇನು ಮಾಡ್ತಿದ್ದೆ, ಸ್ಕಿಪ್ ಮಾಡ್ತಾ ಇದ್ದೆ. ಯಾಕಂದರೆ ಅದು ಅಂಡರ್ಸ್ಟುಡ್ ಅಂತ. ಆಮೇಲೆ ಇಲ್ಲಿ ನೋಡಿ, ಪ್ರಸಕ್ತ ಹಿರಿಯ ವೇತನ ಶ್ರೇಣಿ ಆ್ಯಂಡ್ then pinch ಇದು, ಆಮೇಲೆ ಇನ್ನೊಂದು ಯಾವುದಪ್ಪ ಅದು, ಕೆಲವೊಂದು ವರ್ಡ್ಗಳು ಪದಗಳನ್ನು ನಾನು ಸ್ಕಿಪ್ ಮಾಡ್ತಿದ್ದೆ. ಯಾಕಂದರೆ ಅವು ಅಂಡರ್ಸ್ಟುಡ್ ಅಂತ. ಇಲ್ಲಿ ನೋಡಿ, ಉಪಖಂಡದ ಮೇರೆಗೆ ರಚಿಸಲಾದ ಇಪ್ಪ ಇನ್ನೂರ ಇಪ್ಪತ್ತೊಂಬತ್ತನೇ ಅನುಚ್ಛೇದ, ನೂರ ಎಂಬ ಭಾರತ ಸಂವಿಧಾನದ ನೂರ ಎಂಬತ್ತೇಳನೇ ಅನುಚ್ಛೇದ. ಸೊ ಇವುಗಳನ್ನು ಯಾಕೆ ನಾನು ಸ್ಕಿಪ್ ಮಾಡ್ತಿದ್ದೆ ಅನ್ ಅಂದರೆ, ನಿನ್ನೆ ನಾನು ಎಕ್ಸ್ಪ್ಲೇನ್ ಮಾಡುವಾಗ ಅದು ನಲವತ್ತೆಂಟು ಪುಟಗಳ ಆದೇಶ ಇತ್ತು. ಆ ನಲವತ್ತೆಂಟು ಪುಟಗಳ ಆದೇಶದ ಹೈಲೈಟ್ಸನ್ನು ಮಾತ್ರ ನಾನು ಒಂದಷ್ಟು ಬ್ರೀಫ್ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ನಿಂದ ನಾನು ಅದನ್ನು ಮಾಡ್ಕೊಂಡು ಹೋಗಿದ್ದೀನಿ. ದಯಮಾಡಿ ಈ ಬಗ್ಗೆ ಯಾರು ಅನ್ಯಥಾ ಭಾವಿಸಬಾರದು ಅಂತ ನಾನು ವೀಕ್ಷಕ ಮಹೋದಯರಲ್ಲಿ ನಾನು ವಿನಮ್ರವಾಗಿ ವಿನಂತಿ ಮಾಡ್ತೀನಿ. ಜೊತೆಗೆ ಈ ವಿಡಿಯೋ ಮಾಡೋ ಉದ್ದೇಶ ಸರ್ವಿಸ್ ಕೊಡೋದಷ್ಟೇ, ಬೇರೆ ಯಾವ ಇಂಟೆನ್ಷನ್ನು ಇಲ್ಲ. ಇದು ಏನಂದರೆ ಬಹಳಷ್ಟು ಅವರು ಕೇಳ್ತಾ ಇರೋದಕ್ಕೆ ನನಗೆ ಗೊತ್ತಿರೋದನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ನನಗೆ ಎಲ್ಲ ನಾನು ತಿಳ್ಕೊಂಡಿದ್ದೀನಿ ಅನ್ನೋ ಯಾವ ಇದನ್ನು ಪ್ರಿಜುಡಿ ನನಗಿಲ್ಲ. I am very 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 minute, ತುಂಬ ಏನೋ ಸ್ಮಾಲ್ ಅಮೌಂಟ್ ನನಗೆ ಚೂರು ಗೊತ್ತಿದೆ ಅಷ್ಟೇ, ಬೇರೆ ಏನೂ ಗೊತ್ತಿಲ್ಲ. ನಾನು ನಿಮ್ಮ ಥರನೇ ಒಬ್ಬ ಸಾಧಾರಣ ವಾಗಿ ವಿಷಯವನ್ನು ತಿಳ್ಕೊಂಡಿರೋನು. ನಿಮ್ಮ ಹತ್ರ ಚರ್ಚೆ ಮಾಡಿದರೆ ಇನ್ನೊಂದಷ್ಟು ಏನಾದ್ರು ನಮಗೆ ಅಪ್ಲಿಫ್ಟ್ ಆಗ್ಬೋದು ಅನ್ನೋದಷ್ಟೇ ನನ್ನ ಇಂಟೆನ್ಷನ್ ಇದೆ. ಆ್ಯಂಡ್ then ಇದು ನೋಡ್ಕೊಂಬಂದ್ಬಿಡೋಣ. Retired persa persons more unhealth condition. Ex my wife heart patient, she takes half L T R twenty four hours per day drinking. Help this ten percent ಬಗ್ಗೆ ಕೇಳಿದ್ದಾರೆ ಸರ್. ಸರ್ ಇದ್ರ ಬಗ್ಗೆ ಸ್ಪಷ್ಟವಾಗಿ ಆದೇಶ ಬಂದಿಲ್ಲ, ಬರ್ದಲ್ಲಿ ನಾವೇನು ಹೇಳೋಕ್ಕೆ ಕಷ್ಟ ಆಗುತ್ತೆ sir. And then retired employees revised tables ತಿಳಿಸಿ ಅಂತ ಕೇಳಿದ್ದಾರೆ. ಇದು ಭಾಳಷ್ಟು ಪ್ರಶ್ನೆ ಇದೆ ಇದೆ Questions for you sir, please answer or explain. Those who retired one one twenty two to one seven twenty two from service on the same year are not eligible for pension benefit, why sir? ಇದು ಏನಂದರೆ ಒಂದು ಏಳು ಇಪ್ಪತ್ತೆರಡರಿಂದ ಈ ಆದೇಶ ಲಾಗು ಆಗಿರೋದ್ರಿಂದ ಒಂದು ಏಳು ಇಪ್ಪತ್ತೆರಡರ ನಂತರನೇ ನಿವೃತ್ತರಾದಂಥವ್ರಿಗೆ ಅಂತ ಅವರು ಸ್ಪಷ್ಟವಾಗಿ ನಿವೃತ್ತರಾದಂಥವ್ರಿಗೆ ಮತ್ತು ಸೇವೆಯಲ್ಲಿರುವ ನೌಕರರಿಗೆ ಅಂತ ಆದೇಶದಲ್ಲಿ ಸ್ಪಷ್ಟವಾಗಿ ತಿಳಿಸಿರೋದ್ರಿಂದ ಒಂದು ಒಂದು ಇಪ್ಪತ್ತೆರಡರಿಂದ ಒಂದು ಏಳು ಇಪ್ಪತ್ತೆರಡರವರೆಗೆ ಸರ್ವಿಸ್ ಮಾಡಿರೋದ್ರ ಬಗ್ಗೆ ಅಲ್ಲಿ ಯಾವುದೇ ವಿಷಯಗಳನ್ನು ತಿಳಿಸಿಲ್ಲದೆ ಇರೋದ್ರಿಂದ ನಮಗೆ ಅದನ್ನು ಹೇಳೋಕ್ಕಾಗಿಲ್ಲ ಸರ್. ದಯವಿಟ್ಟು ಕ್ಷಮೆ ಇರಲಿ. ಸೆವೆಂಟಿ ಟು ಏಯ್ಟಿ ಇಯರ್ಸ್ ಹತ್ತು ಪರ್ಸೆಂಟ್ ಹೆಚ್ಚಿನ ಬಗ್ಗೆ retirement employee no order in D A and ten percent additional pension ವೈಯಕ್ತಿಕ ವೇತನ. Respected sir, what about pensioners? ನಮಸ್ತೆ ಇದು ಸರ್. ಆಮೇಲೆ ಇನ್ನೊಂದು ಹೇಳಿದ್ದಾರೆ ವೆಂಕಟೇಶ್ ಸರ್ ಅವರು, ನೋ ಕ್ಲಾರಿಟಿ ಇನ್ ಎಕ್ಸ್ಪ್ಲನೇಷನ್ ಅಂತ ಹೇಳಿದ್ದಾರೆ ಸರ್. ಯಾಕೆ ನನಗೆ ಇದು ಕ್ಲಾರಿಟಿ ಕೊಡೋಕ್ಕಾಗಲಿಲ್ಲ ನಿನ್ನೆ ಅಂತ ಹೇಳಿದರೆ ಸರ್, ಇಡೀ ಆದೇಶದಲ್ಲಿ ಡಿ ಎ ಬಗ್ಗೆ ಆಗಲಿ ಅಥವಾ ಹೆಚ್ ಆರ್ ಎ ಬಗ್ಗೆ ಆಗಲಿ ಇಷ್ಟೇ ಬರುತ್ತೆ ಇಷ್ಟೇ ಬರುತ್ತೆ ಅಂತ ನಮಗೆಲ್ಲೂ ಬರಲಿಲ್ಲ ಸರ್. ಅದು ಏನು ನಾನು ಓದ್ಕೊಂತ ಓದಂಗಲ್ಲ, ಏನಂದರೆ ಟೈಮ್ ಬಾಂಡ್ ರಿಲೇಟೆಡ್ ಹತ್ತು ವರ್ಷದ್ದು ಅಥವಾ ಹದಿನೈದು ವರ್ಷದ್ದು ವೇತನ ಶ್ರೇಣಿ, ಆಮೇಲೆ ಪರಿಷ್ಕೃತ ವೇತನ ಶ್ರೇಣಿ, ಇವುಗಳ ಬಗ್ಗೆನೇ ಅದನ್ನು ಜಾಸ್ತಿ ಎಕ್ಸ್ಪ್ಲನೇಷನ್ ಇತ್ತು. ಅಂದರೆ ವೇತನ ಶ್ರೇಣಿಗಳಲ್ಲಿ ಫಿಟ್ಮೆಂಟ್ಗಳ ಬಗ್ಗೆನೇ ಹೆಚ್ಚಿನ ಒತ್ತನ್ನು ಕೊಟ್ಟು ಆ ಆದೇಶದಲ್ಲಿ ನಾನು ಓದ್ತಾ ಓದ್ ಓದಿದ್ರಿಂದ ನನಗೆ ಸ್ಪಷ್ಟವಾಗಿ ಇಷ್ಟೇ ಬರುತ್ತೆ ಅಂತ ಹೇಳಲಿಕ್ಕೆ ನನಗೆ ಸಾಧ್ಯ ಆಗಲಿಲ್ಲ ಸರ್. ಆ ಕಾರಣಕ್ಕಾಗಿ ಎಕ್ಸ್ಪ್ಲನೇಷನಲ್ಲಿ ನನಗೆ ಕ್ಲಾರಿಟಿ ಕೊಡೋಕ್ಕಾಗಿಲ್ಲ. ಸೊ ತಾವು ದಯಮಾಡಿ ಇನ್ನೂ ನನಗೆ ಏನು ಕ್ಲಾರಿಟಿ ಯಾವ ರೀತಿ ಅನ್ನೋದನ್ನು ನಾನು ಬೇಕಾದ್ರೆ ಇನ್ನೂ ಸ್ವಲ್ಪ ತಿಳ್ಕೊಂಡು ನಾನು ನಿಮಗೆ ಹೇಳೋ ಪ್ರಯತ್ನ ಮಾಡ್ತೀನಿ ಸರ್, ಸಿನ್ಸಿಯರ್ಲಿ. ನಾನು ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದನ್ನು ನಾನು ನಿಮ್ಗೆ ಹೇಳೋಕ್ಕಿಂತ ಮುಂಚೆ ನಮ್ಮ ಟ್ರೆಷರರು ಮತ್ತು ಎಕ್ಸ್ಪರ್ಟ್ಸು ಅವರೆಲ್ಲರ ಜೊತೆನೂ ನಾನು ಚರ್ಚೆ ಮಾಡಿ ಪ್ರಾಮಾಣಿಕವಾಗಿ ನಾನೊಂದಷ್ಟು ಮಾಹಿತಿಯನ್ನು ಕೊಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಬಿಟ್ಟರೆ ಅದರಲ್ಲಿ ಏನು ನಂದೇನು ಭಾಳ ದೊಡ್ಡಸ್ಕಿದೆ ಅಂತ ನಾನು ಖಂಡಿತ ಭಾವಿಸಲ್ಲ ಸರ್. ನಾನು ಭಾಳ ಭಾಳ ವಿನಮ್ರತೆಯಿಂದ ನಾನು ತಮಗೆ ಈ ವಿಷಯವನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಿವೃತ್ತರಾದವರಿಗೆ ನಿವೃತ್ತಿ ಸೌಲಭ್ಯಗಳ ಬಗ್ಗೆ ಹೇಳಿ ಸರ್. ನಮ್ಮ ಹಿಂದಿನ ವಿಡಿಯೋ ನೋಡಿದ್ದೇನೆ. ಸರ್ಕಾರ ಆದೇಶದಲ್ಲಿ ಪಿಂಚಣಿ ಸೌಲಭ್ಯಗಳಿಗೆ ಅವಕಾಶ ಇಲ್ಲ, ಕೋರ್ಟ್ಗೆ ಹೋದರೆ ಕಡ ಪಕ್ಷ ದಿನಾಂಕ ಪಡೆಯಲಿಕ್ಕೆ ಅವಕಾಶ ಇದ್ದರೆ ತಿಳಿಸಿ ಅಂದರೆ ಸರ್, ನಿಮ್ಮದು ಪೆನ್ಷನರ್ಸ್ದು ಒಂದು ಫೋರಮ್ ಮಾಡ್ಕೊಂಡಿದ್ದಾರೆ ಸರ್. ದಯವಿಟ್ಟು ತಾವು ಅಲ್ಲಿ ನಿಮ್ಮ ಫೋರಮಲ್ಲಿ ಡಿಸ್ಕಸ್ ಮಾಡಿ ಇದು ಮಾಡಿ ಸರ್, ಕ್ಲಾರಿಟಿ ತೊಗೊಳ್ಳಿ. What about fitment and retired employees pension table ಅಂತ ಕೇಳಿದ್ದಾರೆ. ಅದು ಬಂದಿಲ್ಲ ಸರ್, ಅವೈಲಬಿಲಿಟಿ ಇಲ್ಲ, ನಾನು ನೋಡ್ಕೊಂಡು ನಿಮ್ಗೆ ಹೇಳ್ತೀನಿ. ಪಿಂಚಣಿದಾರರ ಕೋಷ್ಟಕ ಬಂದಿಲ್ಲ. ಸೊ ಇಷ್ಟು ಇದು ಬಂದಿದೆ. ಆಮೇಲೆ ಇನ್ನೊಂದೆರಡು ಮೂರು ಕಾಮೆಂಟ್ ಹಾಕಿದರು, ನಾನು ಅದು ಆ ಕಮೆಂಟ್ಗಳು ಯಾಕೆ ನಿಮ್ಗೆ ಕನ್ನಡ ಸರಿಯಾಗಿ ಓದಕ್ಕೆ ಬರಲ್ವಾ ಅಂತ ಕೇಳಿದರು, ಯಾಕೆ ತೊದಲಿಸ್ತಿರಲ್ಲ ಅನ್ನೋದು ಕೇಳಿದರು. ಸರ್, ಆ ಥರ ಏನಿಲ್ಲ, ಏನೋ ಪ್ರಯತ್ನ ಮಾಡ್ತೀನಿ, ಮಾಡುವಾಗ ಹ್ಯೂಮನ್ ಎರರ್ ಮೇ ಬಿ ಆಗುತ್ತೆ, ಅದು that's not ನನ್ನ ಇಂಟೆನ್ಷನ್ ಇದ್ದಿದ್ದು. ಒಂದಿಷ್ಟು ಏನಾದರೂ ನಮ್ಮ ಸ್ನೇಹಿತರುಗಳಿಗೆ ಮಾಹಿತಿನ ಹಂಚ್ಕೋಬೇಕು ಅನ್ನೋದಷ್ಟೇ ಬಿಟ್ಟರೆ ಬೇರೆ ಇನ್ಯಾವ ಇಂಟೆನ್ಷನ್ ಇಲ್ಲ ಸರ್. ದಯವಿಟ್ಟು ಆ ಬಗ್ಗೆ ತಪ್ಪು ತಿಳ್ಕೊಬೇಡಿ. ಆಮೇಲೆ ನೀವು ಏನು ಕಾಮೆಂಟ್ ಕೊಟ್ಟರು ಕೂಡ ನಾನು whole heartedly I received and thanks for your valuable suggestions and feedback. ಎಲ್ಲ ವೀಕ್ಷಕ ಮಹೋದಯರಿಗೆ ನಾನು ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳ್ತೀನಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಇವತ್ತು ಸಂಜೆ ನಮ್ಮ ದಾವಣಗೆರೆಯಲ್ಲಿ ಒಬ್ಬರು K C S R experts ಇದ್ದಾರೆ, ಒಂದು ಇಬ್ಬರು ಮೂವರು ರಿಸೋರ್ಸ್ ಪರ್ಸನ್ಗಳಿದ್ದಾರೆ. ಅವ್ರ ಜೊತೆ ನಾನು ಈಗಾಗಲೇ ಮಾತಾಡಿದ್ದೀನಿ. ಅವರೆಲ್ಲರನ್ನು ಕುಂದಿರ್ಸ್ಕೊಂಡು ಒಂದ್ಸರಿ ಹಳೆ ಆರ್ಡ್ರು ಮತ್ತು ಹೊಸ ಆರ್ಡ್ರು ಎರಡನ್ನೂ ಇಟ್ಕೊಂಡು ಒಂದು ಡಿಸ್ಕಷನ್ ಮಾಡಿ ವಿಡಿಯೋ ಕಳಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ that ಇದನ್ನು ಮಾಡಿ ನಾನು ತಮ್ಮ ತಮಗೆ ಮಾಹಿತಿಯನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅನ್ನೋಂಥದ್ದನ್ನು ಹೇಳ್ತಾ, ಸೊ ವೀಕ್ಷಣೆ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದ. Thank you.